ಚಾಣಕ್ಯ ಛಲ, ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.
Sir, ನಿನ್ನೆ ನಡೆದಂಥ ಇದು ಒಂದು ಬ್ಯಾಟ್ರಿ ವಿಷಯ ಗೋಲ್ಮಾಲ್ ನಡೆದಂತ ಒಂದು ಇದು ಬಂದಿತ್ತು ಟಿವಿಯಲ್ಲಿ, ಅದಕ್ಕೆ ನೀವೇನು ಹೇಳ್ತೀರಿ?
ಆ, ಶನಿವಾರದ ದಿನ ಆ, ಹನ್ನೆರಡು ಬ್ಯಾಟ್ರಿಗಳನ್ನು ಸಾರ್ವಜನಿಕ ಆಸ್ಪತ್ರೆ ಆ, ಬ- ಬದಾಮಿಯಲ್ಲಿ ಅವನ್ನ ಚಾರ್ಜ್ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮಾನ್ಯ ಇವರು ನಮ್ಮ ಆಡಳಿತ ವೈದ್ಯಾಧಿಕಾರಿಗಳು ಇನ್ಫಾರ್ಮೇಶನ್ ತಗೊಂಡಿದ್ದೆ. ಅದು ಆ, ಮೊನ್ನೆ ನಾನು ಗುರುವಾರದ ದಿನ ಇಲ್ಲಿ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಕೆಲವೊಂದು ಕಂಡೆಮ್ ಐಟಮ್ಸು ಅವನ್ನೆಲ್ಲ ನೋಡಿದಾಗ ಅಲ್ಲಿ ಕೆಲವೊಂದು ಬ್ಯಾಟ್ರಿಗಳು ಕೂಡ ಆ, ಏನು ಸ- ಇದು ಏನು ಉಪಯೋಗ ಪಡದೆ ಒಂದು ಕಡೆಗೆ ಇಟ್ಟಿರೋದು ಗಮನಕ್ಕೆ ಬಂದಿತ್ತು. ಆದ್ರಿಂದ ಅದನ್ನ ಮೇಯ್ನ್ ಏನಪ್ಪಾ ಅಂತಂದ್ರೆ, ಹೋದ ವಾರ ಮಾನ್ಯ ಶಾಸಕರು ಆಸ್ಪತ್ರೆಗೆ ಭೇಟಿ ನೀಡಿದಾಗ ಕೆಲವೊಂದು ಆಸ್ಪತ್ರೆಯ ನ್ಯೂನ್ಯತೆಗಳ ಬಗ್ಗೆ ನಮಗೆ ಪರ್ಸನಲ್ ಆಗಿ ಬಂದು ಖುದ್ದಾಗಿ ಭೇಟಿ ನೀಡಿ ಈ ಆಸ್ಪತ್ರೆಯ ಇದನ್ನೆಲ್ಲ ಸರಿಪಡಿಸಿ ಅನ್ನೋ ಒಂದು ಮಾತು ಸೂಚಿಸಿದ್ರು. ಹಾಗಾಗಿ ಅವತ್ತು ನಾವು ಕೂಡ ಬಂದಿದ್ವಿ. ಬಂದು ನೋಡಿದಾಗ ಆ ಬ್ಯಾಟ್ರಿಗಳು ಸುಸ್ಥಿತಿಯಲ್ಲಿದ್ದಾವೋ ಇಲ್ವೋ ಅನ್ನೋದನ್ನ ಫಸ್ಟ್ ಐಡೆಂಟಿಫೈ ಮಾಡಿ ಅನ್ನೋದನ್ನ ಡೈರೆಕ್ಷನ್ ಕೊಟ್ಟಿದ್ದೆ. ಅದ್ರ ಪ್ರಕಾರ ಶನಿವಾರದ ದಿನ ಅವರು ಬ್ಯಾಟ್ರಿಗಳನ್ನ ಚಾರ್ಜಿಗೆ ಕಳಿಸಿದ್ವಿ ಅನ್ನೋ ಮಾತು ಹೇಳಿದ್ದಾರೆ. ಅದನ್ನ ಮತ್ತೆ ನಿನ್ನೆ ಕೂಡ ವೆರಿಫೈ ಮಾಡಿದಾಗ ಆರು ಬ್ಯಾಟ್ರಿಗಳು ಅದರಲ್ಲಿ ಸೂಕ್ತವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾವೆ. ಆರು ಬ್ಯಾಟ್ರಿಗಳು ಇನ್ನು ಚಾರ್ಜ್ಗಿಟ್ಟು ಅವು ಕಂಡೆಮ್ ಆಗಿದಾವ ಅಥವಾ ವರ್ಕ್ ಆಗ್ತಾ ಇಲ್ವಾ ಅನ್ನೋ ಕಂಡೀಷನ್ ಅನ್ನು ನೋಡ್ಲಿಕ್ಕೆ ಆ, ಈಗ ಆಲ್ರೆಡಿ ಚಾರ್ಜ್ಗೂ ಇಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ದುರುದ್ದೇಶಪೂರ್ವಕವಾಗಿ ಆ ಬ್ಯಾಟ್ರಿಗಳನ್ನ ಕೊಂಡೊಯ್ದಿಲ್ಲ ಅಥವಾ ಆ, ಬೇರೆ ರೀತಿಯಲ್ಲಿ ಉಪಯೋಗಿಸಿಲ್ಲ. ಅದು ಆಸ್ಪತ್ರೆ ಬ್ಯಾಟ್ರಿಗಳನ್ನೇ ಚಾರ್ಜ್ಗೆ ತೆಗೆದುಕೊಂಡು ಹೋಗಿ ಮತ್ತೆ ವಾಪಸ್ ತಂದಿರುವಂತ ಘಟನೆ ನಡೆದಿರೋದು.
ಇಲ್ಲ, ಆಸ್ಪತ್ರೆ ಒಳಗೆ ಯಾವುದೇ ರೀತಿ ಅವ್ಯವಹಾರ ನಡೆದಿಲ್ಲ ರೀ.
ಅಲ್ಲ, ಇದ್ರ ಬಗ್ಗೆ ಬ್ಯಾಟ್ರಿ ಬ್ಯಾಟ್ರಿ ಇದ್ರ ಬಗ್ಗೆ ಅವ್ಯವಹಾರ ಇಲ್ಲ, ಅವ್ಯವಹಾರ ಅಲ್ಲ, ಯಾವುದೇ ರೀತಿ ಅವ್ಯವಹಾರ ಕೂಡ
ಅಲ್ಲ, ಬ್ಯಾಟ್ರಿ ಬಗ್ಗೆ ಯಾವುದೂ ನಡೆದಿಲ್ಲ. ಮತ್ತು ನಿಮ್ಮ ಡಾಕ್ಟರ್ ಮೇನ್ ಹೆಡ್ ಡಾಕ್ಟರ್ ಮತ್ತು ಅದನ್ನ ನಂಗೆ ಗೊತ್ತಿಲ್ಲ ಅಂತ ಕಾಸು ಯಾಕೆ ಅದಕ್ಕೆ ಅದು ಉತ್ತರ ಕೊಟ್ಟರು?
ಆವತ್ತಿನ ದಿನ ಅವರು ಯಾವ್ದೋ ಮೀಟಿಂಗ್ ಅಲ್ಲಿ ಇದ್ವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಮೀಟಿಂಗ್ ಅಂತ ಇರಲ್ರಿ, ಈಗ ಮೀಟಿಂಗ್ ಅಂತ ಇರಲಿ, ಮೀಟಿಂಗ್ ಅಂತ ಇರಪ್ಪ ಅವ್ರು ಕೇಳಿದ್ರೆ ಯಾವುದೂ ಹೋಗುದಿಲ್ಲ.
ಅಲ್ಲ, ಅವ್ರ ಗಮನಕ್ಕೆ ತಂದು ಕಳಿಸ್ಬೇಕಿತ್ತು ಆಡಳಿತ.
ಪತ್ರಿಕೆ ಒಳಗೆ ಮಾಧ್ಯಮದವ್ರು ಬಂದಾಗ, ಅದಕ್ಕೆ ಮಾಧ್ಯಮದವ್ರು ಬಂದಾಗ ಅವ್ರಿಗೆ ಯಾಕೆ ಅವ್ರಿಗೆ ಆ ಥರ ನಂಗೆ ಗೊತ್ತಿಲ್ಲ ಅಂತ ಯಾಕೆ ಹೇಳಿದ್ರು ಅವರು?
ಅಲ್ಲ, ಮಾಧ್ಯಮದಲ್ಲಿ ಬಂದಾಗ ಅವರು
ಇವರು ಇವರು ಅಧಿಕ ಸರ್ಕಾರಿ ನೌಕರಿಷ್ಟ್ರು, ಯಾಕೆ ಅದನ್ನ ನೀವು ಅವ್ರಿಗೆ ಯಾಕೆ ಬೇಜವಾಬ್ದಾರಿಯಿಂದ ಯಾರಿಗೆ ಉತ್ತರ ಕೊಟ್ಟರು?
ಅದನ್ನ ಅದನ್ನೇ ನಾನು ತಾಕೀತ್ ಮಾಡಿದ್ದೆ.
ಈಗ ಅದರಲ್ಲಿ ಶಾಸಕರದ್ದು ಮತ್ತು ಒಳ್ಳೆ ಶಾಸಕರ ಆಪ್ತರ ಹೆಸರು ಬರೋದೈತಿ, ಅದಕ್ಕೆ ಏನು ಹೇಳ್ತೀರಿ ಸರ್ ನೀವು?
ಇಲ್ಲ, ಇಲ್ಲಿ ಏನಂದ್ರೆ ಶಾಸ ಒಂದ್ ಒಂದ್ ನಿಮಿಷ, ಆಡಳಿತಾಧಿಕಾರಿಗಳು, ಆಡಳಿತ ವೈದ್ಯಾಧಿಕಾರಿಗಳು ಬೇರೆ.
ನೀವು ಆಕ್ಷನ್ ಮಾಡ್ತೀರಾ ಡಾಕ್ಟರ್ ಮೇಲೆ?
ಆಡಳಿತಾಧಿಕಾರಿಗಳು ಅಂತಂದ್ರೆ ಅವರು ಗೆಸ್ಟೆಡ್ ಅಸಿಸ್ಟೆಂಟ್ ಅಂತ ಇರ್ತಾರೆ. ಅವರಿಗೆ ನಾವು ಅವತ್ತಿನ ದಿನ ಸೂಚಿಸಿದ್ದೀನಿ ಏನೇನು ಕರ್ತವ್ಯಗಳನ್ನು ಮಾಡಬೇಕು ಅನ್ನೋದು. ಅವರು ಒಂದು ಮಾತು ಗಮನವನ್ನ ನಮ್ಮ ಆಡಳಿತ ವೈದ್ಯಾಧಿಕಾರಿಗಳಿಗೆ ತಿಳಿಸ್ಬೇಕಾದ್ದು ಅವ್ರದ್ದು ಕೂಡ ಕರ್ತವ್ಯ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಶಾಸಕರ ಹೆಸರು ಬರೋದು ಅಥವಾ ಅವರ ಆಪ್ತರು ಸಹ ಅದೇನಿಲ್ಲ, ಎಲ್ಲರೂ ಕೂಡ ಈ ಆಸ್ಪತ್ರೆಯ ಒಂದು ಒಳ್ಳೆಯ ಕಾರ್ಯಕ್ಕೆ ಅವರು ಶ್ಲಾಘನೆ ನೀಡೇ ನೀಡ್ತಾರೆ ಮತ್ತೆ ಮಾಡೇ ಮಾಡಿದ್ದಾರೆ ಕೂಡ. ಇಲ್ಲಿ ಅವ್ರ ಹೆಸರು ಇವ್ರ ಹೆಸರು ಕೆಟ್ಟ ಹೆಸರು ಬರೋದೇನಿಲ್ಲ. ಸಾಹೇಬರು ಫಸ್ಟೇ ಬಂದು ಇಲ್ಲಿ ನೋಡಿ ನ್ಯೂನ್ಯತೆಗಳನ್ನು ಮಾಡಿದ್ದು ಕಂಡಿಡ್ದಿದ್ದಕ್ಕೆ ಅಟ್ಲೀಸ್ಟ್ ವಾರ ಏನು ನಮ್ಮ ಹೊರ ಆವರಣ ಏನಿದೆ ಮತ್ತೆ ಒಳ ಆವರಣ ಏನಿದೆ ಅದು ಅಷ್ಟು ಚೆನ್ನಾಗಾಗಿದೆ ಒಂದು ವಾರದಲ್ಲಿ. ಅದನ್ನು ನೀವು ಕೂಡ ನೋಡಿದ್ದೀರಿ. ಎಲ್ಲ ಅವರ ಆಪ್ತರು ಇರ್ಬೋದು ಅಥವಾ ಅವರ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿರ್ಬೋದು, ಮೆಂಬರ್ಸು, ಸಿಬ್ಬಂದಿಯವರು ಬಂದು ಇಲ್ಲಿ ಕೆಲಸ ಮಾಡಿದ್ದಾರೆ ಹಗಲು ರಾತ್ರಿ. ಸೊ ಅದನ್ನು ನಾನು ನಮ್ಮ ಸಿಬ್ಬಂದಿಯವ್ರಿಗೂ ಹೇಳಿದ್ದೀನಿ ಕೂಡ, ನೀವು ಕೂಡ ಹೊರಗೆ ಮತ್ತು ಒಳಗೆ ಎಲ್ಲ ಆವರಣಗಳನ್ನು ಪ್ರತಿ ವಾರನೂ ಕೂಡ ಸ್ವಚ್ಛವಾಗಿ ಇಟ್ಕೊಳ್ಳೋದು ನಿಮ್ಮ ಕರ್ತವ್ಯ ಅನ್ನೋದನ್ನು ಕೂಡ ಹೇಳಿದ್ದೀನಿ. ಇಲ್ಲಿ ಆಡಳಿತಾಧಿಕಾರಿಗಳ ಗಮನಕ್ಕೆ ತಂದೆ ಪ್ರತಿಯೊಂದನ್ನು ಮಾಡಬೇಕು ಅನ್ನೋದನ್ನು ಇವ್ರಿಗೂ ಕೂಡ ಏನು ವೈದ್ಯಾಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡ್ದಲ್ಲಿ ಏನು ಮಾಡಬೇಡಿ ಅನ್ನೋದನ್ನು ಕೂಡ ಸಿಬ್ಬಂದಿಯವರಿಗೆ ಹೇಳಿದ್ದೀನಿ.
ಸರ್, ಒಂದಾಗ ಒಂದ್ ಒಂದ್ ತಪ್ಪೇನು ಸರ್, ನಮ್ಗೆ ನಮ್ಗೆ ಹೇಳೋರು ತೊಂದು ಹೋಗ್ಯಾರ ಅಂತ ಕೆಲಸ ಒಂದು ಒಂದ್ ಮಾತು ಹೇಳಿದ್ರಪ್ಪ ಅಂದ ಇಷ್ಟೆಲ್ಲ ಕಿರ್ಚಾಟ ಆಗಿದ್ದಿಲ್ಲ.
ಅದೇ ಇಲ್ಲಿ
ಇವ್ರು ಬೇಜವಾಬ್ದಾರಿತನ ಒಂದು ತೋರ್ಸ್ಯಾರಲ್ಲಿ, ಅವ್ರ ಕರ್ತವ್ಯದಲ್ಲಿ ಲೋಪ ಆಗೈತೆ.
ಇಲ್ಲಿ ಎಸ್
ಅವರಿಂದ ಲೋಪ ಆಗ್ಯಾಸ ಶಾಸಕರಿಗೆ ಮತ್ತು ಶಾಸಕರ ಆ, ಆಪ್ತರಿಗೆ ಕೆಟ್ಟ ಹೆಸರು ಬರೋದೈತೆ.
ಅಲ್ಲ, ಅದನ್ನೇ ಅವ್ರಿಗೆ ಹೇಳಿದ್ದೀನಿ ಅದನ್ನೇ ಹೇಳಿದ್ದೀನಿ ಅವ್ರಿಗೆ ಸೂಕ್ತ ರೀತಿಯಾದ ಸಮಜಾಯಿಷಿಯನ್ನ ಅಥವಾ ತನಿಖೆ ಮಾಡಿ ಹೇಳ್ತೀನಿ ಅಥವಾ ಹತ್ತು ನಿಮಿಷದಲ್ಲಿ ಏನಾಗಿದೆ ಅನ್ನೋದನ್ನು ಹೇಳ್ತೀನಿ ಅನ್ನೋದನ್ನ ವೈದ್ಯಾಧಿಕಾರಿಗಳು ಹೇಳಿದ್ರೆ ಇಲ್ಲಿ ಇಷ್ಟೊಂದು ಸಮಸ್ಯೆ ಆಗ್ತಿರ್ಲಿಲ್ಲ.
ಹಾ, ಇಷ್ಟೆಲ್ಲ ಸಮಸ್ಯೆ ಹಾಕಿದ್ರು
ಹಾಗಾಗಿ ಯಾವುದೇ ರೀತಿಯಿಂದ ಕಮ್ಯುನಿಕೇಶನ್ ಗ್ಯಾಪ್ ಆಗಬಾರ್ದು. ಆಡಳಿತ ವೈದ್ಯಾಧಿಕಾರಿಗಳು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತಗೊಂಡು ಎಲ್ಲದನ್ನು ಕೂಡ ಸೂಕ್ತ ರೀತಿಯಲ್ಲಿ ನೆರವೇರಿಸ್ಕೊಂಡು ಹೋಗಬೇಕು. ಇಲ್ಲಿ ಯಾರಿಗೂ ಕೂಡ ಅಪಚ್ಯುತಿ ಬರದ ರೀತಿಯಲ್ಲಿ ಕರ್ತವ್ಯಗಳನ್ನು ಮಾಡಬೇಕು ಅನ್ನೋದನ್ನ ಹೇಳಿದ್ದೀನಿ. ಅವ್ರಿಗೂ ಕೂಡ ಒಂದು ಈಗ ನಾನೊಂದು ಹಾಕ್ತೀನಿ ಲೆಟರ್.
ಸರ್. ಬಾಯ್ ಮಾಡ್ತೀರಾ ಹೇಳ್ತೀರಾ ಏನ್ರ ಒಂದು ಇದು ಮಾಡ್ತೀರಾ?
ಈಗ ಆಲ್ರೆಡಿ ಮಾಧ್ಯಮದಲ್ಲಿ ತಾವೇ ಕೇಳಿರೋದ್ರಿಂದ ಅದು ಅವ್ರಿಗೊಂದು ಕಾರಣ ಕೇಳಿ ನೋಟಿಸ್ ಅನ್ನು ಹಾಕ್ತೀನಿ. ಓಕೆ,
ಸರ್, ಸುದ್ದಿ ಕೇಳಿ ಹಾಕ್ತೀರಾ ಅಥವಾ ಪರಿಶೀಲನೆ ನಡೆಸಿ ಹಾಕ್ತೀರಾ?
ಪರಿಶೀಲನೆ ನಡೆಸೋದಲ್ಲ, ಈಗ ಇದ್ರ ಮೇಲೆನೆ ಹಸ್ತ್ ಹಾಕ್ತೀವಿ ಕಾರಣ ಕೇಳಿ ನೋಟಿಸ್, ಆಯ್ತಾ? ಮತ್ತೆ ಈಗ ಆಗಿರುವಂತ ಬ್ಯಾಟ್ರಿ ಇದಕ್ಕೂ ಕೂಡ ತನಿಖೆ ಒಂದು ಆಡ ಇವ್ರು ಇರ್ತೀವಿ ನೋಡಲ್ ಆಫೀಸರ್, ಅವ್ರನ್ನು ಕೂಡ ನೇಮಿಸ್ತೀವಿ. ಎಲ್ಲ ವರದಿನೂ ಕೂಡ ಸರ್ಕಾರಕ್ಕೆ ನಾವು ಒಪ್ಪಿಸ್ಬೇಕು. ಯಾಕಂದ್ರೆ ನಿನ್ನೆ ಮೀಡಿಯಾದಲ್ಲಿ ಬಂದಿರೋದ್ರಿಂದ ಈ ವರದಿನ ನಾನು ಕೂಲಂಕುಷವಾಗಿ ಸರ್ಕಾರಕ್ಕೂ ಕೂಡ ಕಳಿಸ್ತೀನಿ.